ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ರವರು 2009 ಡಿಸೆಂಬರ್ 30ರಂದು ನಿಧನರಾಗ್ತಾರೆ. ಅಭಿಮಾನ್ ಸ್ಟುಡಿಯೋದಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತಾರೆ. ಸುಮಾರು 5-6 ವರ್ಷ ಆದ್ರೂ ಅಲ್ಲಿ ಸ್ಮಾರಕ ಆಗೋದಿಲ್ಲ. ಅಂತಿಮವಾಗಿ 2016ಕ್ಕೆ 3/6/2016ಕ್ಕೆ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಜಾಗ ಕೊಡ್ತಾರೆ. ತದನಂತರ ನಾವು ಅಭಿಮಾನ್ ಸ್ಟುಡಿಯೋ ಮಾಲೀಕ್ ಕಾರ್ತಿಕ್ ಗಣೇಶ್ ಅವ್ರ ಹತ್ರ ಮಾತಾಡಿದೆ, ನೀವು ಸ್ಮಾರಕ ಅಂತೂ ನಿರ್ಮಾಣ ಮಾಡಕ್ಕೆ ಕೊಟ್ಟಿಲ್ಲ, ಆ ಜಾಗಕ್ಕೆ ಏನಾರು ಮಾಡಿಕೊಡಿ ಅಂತ. ಅವರು ನಾವು ದಾನವಾಗಿ ಕೊಡ್ತೀವಿ, ನಮ್ಮ ಮೇಲೆ ಹಾಕಿರೋ ಕೇಸ್ನ ವಾಪಸ್ ತಗೊಳ್ಳಿ ಅಂತ ಹೇಳ್ತಾರೆ. ಇದರ ಬಗ್ಗೆ ನಾವು ಒಂದು 5-6 ತಿಂಗಳು ಸಭೆಗಳಾಗತ್ತೆ, ಮಾತುಕತೆ ಆಗತ್ತೆ. ಕೊನೆಗೆ ಡಿಸೆಂಬರ್ 5, 2017ರಂದು ಜಿಲ್ಲಾಧಿಕಾರಿಗಳು ಮೀಟಿಂಗ್ ಕರೀತಾರೆ. ಆ ಸಭೆಯಲ್ಲಿ ಕೆ ಮಂಜು ಅವರು, ನಮ್ಮ ವಿಷ್ಣುಜಿಯವರ ದತ್ತುಪುತ್ರ ಶ್ರೀಧರ್ ಮೂರ್ತಿ ಅವರು, ಇನ್ನೂ ಹಲವು ಅಭಿಮಾನಿಗಳು, ಸಂಘಟನಾ ಪದಾಧಿಕಾರಿಗಳು ಭಾಗವಹಿಸಿರ್ತಾರೆ. ಅದಾದಮೇಲೆ ಡಿಸೆಂಬರ್ 15ಕ್ಕೆ ಜಿಲ್ಲಾಧಿಕಾರಿಗಳು ಅಭಿಮಾನ್ ಸ್ಟುಡಿಯೋಗೆ ಭೇಟಿ ಕೊಡ್ತಾರೆ. ತಹಸೀಲ್ದಾರ್ ಮಂಜಪ್ಪ, ಜಿಲ್ಲಾಧಿಕಾರಿ ವಿ ಶಂಕರ್ರು, ಮಂಜಣ್ಣ, ಎಲ್ಲ ಪದಾಧಿಕಾರಿಗಳು ಇರ್ತಾರೆ. ಏನು ಅವರು ಜಿಲ್ಲಾಧಿಕಾರಿಗಳೇ ಅಲ್ಲಿ ನಿಲ್ಲಿಸ್ಕೊಂಡು 100ಕ್ಕೆ 150 ಅಡಿಗೆ 50 ಅಡಿ ಇದು ಮಾಡಿ ಜಾಗ ಗೊತ್ತು ಮಾಡಿ ಎಲ್ಲನೂ ಮಾಡ್ತಾರೆ. ಅದ್ರ ಬಗ್ಗೆ ಸರ್ಕಾರನೂ ದಾಖಲೆಗಾತಿಗಳನ್ನ ಬಿಡುಗಡೆ ಮಾಡುತ್ತೆ. ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಒಂದು ಕರೆ ಬರುತ್ತೆ, ನಮ್ಮ ಮೈಸೂರಲ್ಲಿ ಜಾಗ ಕೊಟ್ಟಿದ್ರಿ, ಅಲ್ಲೂ ಸ್ಮಾರಕ ಜಾಗ ನಿರ್ಮಾಣ ಆಗಿಲ್ಲ, ಇಲ್ಲೂ ಮಾಡೋಕ್ಕಾಗಿಲ್ಲ, ನೀವು ಇದನ್ನು ಮಾಡ್ಕೊಡ್ಬೇಡಿ, ಇದನ್ನು ತಡೆ ಹಿಡೀರಿ ಅಂತಾರೆ. ಅವಾಗ DC V ಶಂಕರ್ರು, ನೋಡಪ್ಪ ಅವ್ರು ಬರ್ಕೊಟ್ಟಿದ್ದಾರೆ, ರೆಕಾರ್ಡ್ ಆಗಿದೆ, ನಿಮ್ಗೆ ಸರ್ವೆ ಮಾಡಿ ಬಿಡುಗಡೆ ಮಾಡಿದ್ವಿ, ನಿಮ್ಮ ಜಾಗ ಎಲ್ಲೂ ಹೋಗೋದಿಲ್ಲ, ಆ ಸ್ಮಾರಕ ನಿರ್ಮಾಣ ಆಗಲಿ, ಆಮೇಲೆ ನಿಮಗೆ ಇಲ್ಲೇನು ನೀವು ಯಾವುದೇ ಜಿಲ್ಲಾಧಿಕಾರಿ ಬಂದರೆ ನಿಮಗೆ ಅದು ಜಾಗ ಸಿಗತ್ತೆ ಅಂತ ಒಂದು ಭರವಸೆ ಕೊಟ್ಟರು. ನಾನು ಅದ್ರ ಬಗ್ಗೆ ನಾನು ಅಲ್ಲಿಗೆ ಅದು ಹಂಗೆ ನಡ್ಕೊಂಬಂತು. 17ರಿಂದ 10 ಕುಂಟೆ ಜಾಗದಲ್ಲೇ ನಾವು ಮಾಡ್ಕೊಂಡ್ ಬರ್ತಾ ಇದ್ವಿ. 2022 72 ಜನ್ಮದಿನೋತ್ಸವಕ್ಕೆ ಅಭಿಮಾನ್ ಸ್ಟುಡಿಯೋ ಮಾಲೀಕರೇ ಅವ್ರ ಲೆಟರ್ಡಲ್ಲಿ ನಮಗೆ ಒಂದು ಅನುಮತಿ ಪತ್ರ ಕೊಡ್ತಾರೆ ಆ ಕಾರ್ಯಕ್ರಮಕ್ಕೆ. ತಿರ್ಗಾ 13ನೇ ಪುಣ್ಯಸ್ಮರಣೆ ಕೊಡೋದಿಲ್ಲ. ನಾವು ಅಂತಿಮವಾಗಿ DC V ಅವಾಗ ದಯಾನಂದ್ ಇರ್ತಾರೆ, ಅವ್ರ ತಾವು ಹೇಳ್ಕೊತೀವಿ ಹಿಂಗೆ ಅವ್ರ ಕಾರ್ಯಕ್ರಮ ಕೊಡ್ತಾರೆ ಅಂತ. ಅವರು ಕಂಪಲ್ಸರಿ 2022ರಿಂದ ಈ 2024 15ನೇ ಪುಣ್ಯಸ್ಮರಣೆವರೆಗೂ ನಮ್ಮ ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಈ 15ನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಅನುಮತಿ ಆಲಯ 2 ತಿಂಗಳಿಂದನೇ ಕೊಟ್ಟಿದೆ, 2.5 ತಿಂಗಳಿಂದನೇ. ಅವರು ಎಲ್ಲ ತಹಸೀಲ್ದಾರರು OA ADCವರೆಗೂ ಹೋಗಿತ್ತು. ಇನ್ನೇನು ನಮಗೆ ಕೈಗೆ ಲೆಟ್ರು ಬರಬೇಕು, ಈ ದುರ್ಘಟನೆ ನಡೀತು. ಇಷ್ಟು ನಡೆದು ಬಂದ ದಾರಿ. ಇವಾಗ ಏನು ನಾವು 4524 2015 ಏನು 2015ರ ಪ್ರಕರಣ ಏನು ಅವ್ರು ಅಭಿವೃದ್ಧಿಪಡಿಸಿಲ್ಲ ಅಂತ ವಿ ಶಂಕರ್ ಹಾಕೊಂಡಿದ್ರು. ಅದರಲ್ಲೂ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯವರು ಭಾಗವಹಿಸಿದ್ರು. ನಾವು ಕೊನೆ ಹಂತದಲ್ಲಿ 10 ಕುಂಟೆ ದಾಖಲೆಗಳಿಕೊಂಡು ನಾವು ಭಾಗವಹಿಸಿದ್ವಿ. ಅಂತಿಮವಾಗಿ ಆ ಕೋರ್ಟ್ ಏನು ಹೇಳ್ತು, ಮೈಸೂರಿನಲ್ಲಿ ಸ್ಮಾರಕ ಆಗಿದೆ, ಇಲ್ಲಿ ನಾವು ಅವ್ರಿಗೆ ಜಾಗ ವಾಪಸ್ ಕೊಡ್ತಾ ಇದ್ದೀವಿ, ನೀವು 10 ಕುಂಟೆ ಏನಿದ್ರು ಪ್ರಾಧಿಕಾರ ಸರ್ಕಾರದ ಜೊತೆ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾರೆ ಹೈಕೋರ್ಟು. ತಿರ್ಗಾ ನಾವು PIL ಹಾಕ್ತೀವಿ. ನಾವು ಯಾರ ವಿರುದ್ಧನೂ ಹಾಕಲ್ಲ, ಸ್ಟುಡಿಯೋ ಮಾಲೀಕರ ವಿರುದ್ಧನೂ ಹಾಕಲ್ಲ, ಸರ್ಕಾರ ವಿರುದ್ಧನೂ ಹಾಕಲ್ಲ. ನಮಗೆ ಈ ಥರ ಆಗಿದೆ, ನಮಗೆ ಒಂದು ಸರ್ಕಾರಕ್ಕೆ ನೀವು ಒಂದು ಸೂಚನೆ ಕೊಡಿ ಅಂತ ಹೇಳ್ತೀವಿ. ಅದು ಹೈಕೋರ್ಟ್ ಒಪ್ಪೋದಿಲ್ಲ. ತಿರ್ಗಾ ಸೇಮು ನೀವು ಸರ್ಕಾರದ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾರೆ. ಈ ಇಷ್ಟು ಪ್ರಕರಣ ಆಗಿರುತ್ತೆ. ನಾವು ಹೋರಾಟಗಳು ಮಾಡ್ಕೊಂಡ್ ಬರ್ತಾ ಇರ್ತೀವಿ. ಕಳೆದ ಸೆಪ್ಟೆಂಬರ್ 74ನೇ ಜನ್ಮದಿನೋತ್ಸವದಲ್ಲಿ ನನ್ನ ಮೇಲೆ ಇಂಜೆಕ್ಷನ್ ಆರ್ಡರ್ ತಗೊಂಬರ್ತಾರೆ. ಬೇರೆ ಯಾವ ಸಂಘಟನೆ ಮೇಲೂ ಅವ್ರು ಇಂಜೆಕ್ಷನ್ ಆರ್ಡರ್ ತಂದಿರಲ್ಲ, ಅದು ಹೂವಾ ಫೋವಾ ಅಷ್ಟೇ. ನನ್ನ ಸಂಘಟನೆ ಇಂಜೆಕ್ಷನ್ ತಂದಿರ್ತಾರೆ. ಸತತ 4 ಕೇಸ್ ದಾಖಲು ಮಾಡ್ತಾರೆ. ಆ ಸೆಪ್ಟೆಂಬರ್ 74 ಜನ್ಮದಿನೋತ್ಸವದಿಂದ ಡಿಸೆಂಬರ್ ಒಳಗೆ 4 ಕೇಸ್ ನನ್ನ ಮೇಲೆ ಹಾಕ್ತಾರೆ ನನ್ನ ತಡೆಯೋಕ್ಕೆ. ಮತ್ತು ಆ ಡಿಸೆಂಬರ್ 30 15 ಪುನಃಸ್ಮರಣೆಗೆ ಇಂಜೆಕ್ಷನ್ ಆರ್ಡರ್ ನನ್ಗೆ ಕ್ಯಾನ್ಸಲ್ ಆಗುತ್ತೆ ಕೋರ್ಟು, ಸಿಟಿ ಸಿವಿಲ್ ಕೋರ್ಟಲ್ಲಿ. ಕ್ಯಾನ್ಸಲ್ ಆದಮೇಲೆ ನಾವು ಕಾರ್ಯಕ್ರಮ ಮಾಡ್ತೀವಿ. ಅದಾದ್ಮೇಲೆ ಇನ್ನೊಂದೆರಡು ಕೇಸ್ ಆಗ್ತದೆ. ಇದ್ರ ಬಗ್ಗೆ ನಮ್ಮ ಹೈಕೋರ್ಟ್ ವಕೀಲರು ಸವಿಸ್ತಾರವಾಗಿ ಹೇಳ್ತಾರೆ, ಈ ಕಾನೂನು ಬಗ್ಗೆ, ಆ ಕೇಸ್ಗಳ ಬಗ್ಗೆ ಏನಿದೆ ಎಲ್ಲನೂ ಹೇಳ್ತಾರೆ. ಮತ್ತು ನಾನು ಇನ್ನೊಂದು ಕೇಳ್ಕೊತೀನಿ, ಇವತ್ತು 2017ರಲ್ಲಿ ಮಂಜಣ್ಣ ನಾನು ಕರೆದಾಗ ಬಂದರು, DC survey ಮಾಡಿದಾಗಲೂ ಬಂದಿದ್ದರು. ಇವತ್ತು ಅವರೇ ಕರೆದ್ರು ನನ್ನ. ನಾನು ಯಾರ ತಕ್ಕೂ ನಾನು ಹೋಗಿರಲಿಲ್ಲ. ನಾನು ಒಂದು ಸ್ವಾಭಿಮಾನಿ ಅಭಿಮಾನಿಯಾಗಿ ಪ್ರಾಮಾಣಿಕವಾಗಿ ನಾನು ಹೋರಾಟ ಮಾಡಿಕೊಂಡು ನಾನು ಮಾಡ್ಕೊಂಡು ಬರ್ತಾ ಇದ್ದೆ. ಇವತ್ತು ಅವರೇ ನನ್ನ ಕರೆಸ್ಕೊಂಡು ನಂದು ಎಲ್ಲನೂ ದಾಖಲೆಗಳು ನೋಡಿ, ಆಮೇಲೆ ನಮ್ಮ ಅರುಣ್ ಸರ್ ಹತ್ರ ಮಾತಾಡಿ ಇವತ್ತು ನಮ್ಮ ಏನು ಕಾನೂನು ಹೋರಾಟಕ್ಕೆ ನಾನು ಬೆಂಬಲವಾಗಿ ನಿಂತ್ಕೊತೀನಿ ಅಂತ ಇವತ್ತು ಬಂದಿದ್ದಾರೆ. ಆ ನಾಡಿನ ವಿಷ್ಣು ಅಭಿಮಾನಿಗಳ ಪರವಾಗಿ ನಾನು ಅವರಿಗೆ ಅಭಿನಂದನೆ ತಿಳಿಸ್ತೇನೆ.